ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 76. ಅವನು ಎಳೆದ ರಭಸಕ್ಕೆ ಅವಳು ಅವನ ಮೈಮೇಲೆ ಬಿದ್ದುಬಿಟ್ಟಳು. ಎಷ್ಟೋ ದಿನಗಳ ಬಳಿಕ ಅವನ ಸ್ಪರ್ಶ ಅವಳಲ್ಲಿ ಭಾವನೆಗಳ ತರಂಗಗಳನ್ನೇ ಎಬ್ಬಿಸಿದ್ದವು. ಮೃದುವಾದ ಸ್ಪರ್ಶ, ಹಿತವಾದ ಅನುಭವ. ಮೈಯಲ್ಲಿ ವಿದ್ಯುತ್ ಪ್ರವಹಿಸಿದಂತಾಗಿತ್ತು. ಅವಳ ಮೃದುವಾದ ಹೂವಿನಂತಹ ದೇಹದ ಸ್ಪರ್ಶ ವೇದಾಂತ್ ಮೈ ನವಿರೆದ್ದಿತ್ತು. ಸಾನು ಜೀವನಪೂರ್ತಿ ನೊಂದ್ಕೊಂಡಿರಬಹುದು. ಅದರ ಬದಲು ಅವಳ ಮನವೊಲಿಸಲು ಸಾಧ್ಯವೇ? ಅದಕ್ಕಾಗಿ ಅವನು ತಂದೆಯ ಬಳಿ ವಿಚಾರಿಸಿದ. ಡ್ಯಾಡ್, ಅಂಕಲ್ ಯಾವ ಕಾರಣಕ್ಕಾಗಿ ಇಷ್ಟೊಂದು ಹಠ ಮಾಡ್ತಾ ಇದ್ದಾರೆ? ನಿಮ್ಮಿಬ್ಬರ ಮಧ್ಯೆ ಏನಾಯ್ತು ಅಂತ ನಂಗೆ ಬಿಡಿಸಿ ಹೇಳಿ. ಸಾಧ್ಯ ಆದ್ರೆ ಅವರ ಮನವೊಲಿಸಿ ಮದುವೆ ಆಗೋಣ ಅಂತ ಹೇಳಿದ ವೇದಾಂತ್. ಅದೆಲ್ಲ ಆಗೋ ಹೋಗೋ ಮಾತಲ್ಲ. ನಾನು ಕೇಳಬಾರದ ಪ್ರಶ್ನೆಯನ್ನೇನೂ ಕೇಳಿಲ್ಲ. ಅವನ ಮಗನ ಬಗ್ಗೆ ಪ್ರಶ್ನೆ ಕೇಳಿದ್ದಷ್ಟೇ. ಅದಕ್ಕೆ ಅವನ ಬಳಿ ಉತ್ತರಾನೇ ಇಲ್ಲ. ಉತ್ತರ ಕೊಡೋ ಬದಲಾಗಿ ನನ್ನ ಜನ್ಮ ಜಾಲಾಡಿಬಿಡ್ತಾನೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾನೆ. ಅದೆಲ್ಲ ಮಾತಾಡೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ನಾವೀಗ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು. ಅದಕ್ಕಾಗಿ ಅವನ ಮಗಳನ್ನ ಕಿಡ್ನಾಪ್ ಮಾಡ್ಕೊಂಡು ಬರೋಣ. ಹೇಗಾದ್ರೂ ಅವನ ಮಗಳಿಗೆ ನೀನು ಅಂದ್ರೆ ಪ್ರಾಣ ಅಲ್ವಾ ವೇದ್? ನೀನು ಹೋಗಿ ಅವಳನ್ನ ಬಾ ಅಂತ ಕರೆದ್ರೆ ಅವಳು ಇಲ್ಲ ಅಂತ ಹೇಳೋದೇ ಇಲ್ಲ. ಕೆಲಸ ತುಂಬ ಸುಲಭ ಆಗುತ್ತೆ. ಮದುವೆ ಆದ ತಕ್ಷಣನೇ ಫಾರಿನ್ಗೆ ಹನಿಮೂನ್ ಟ್ರಿಪ್ ಹಾಕ್ಬಿಡಿ. ಅದಕ್ಕೆ ಬೇಕಾಗಿರುವ ಏರ್ಪಾಡೆಲ್ಲ ನಾನು ಮಾಡ್ತೀನಿ. ದುಡ್ಡು ಕಾಸಿನ ಬಗ್ಗೆ ನೀನು ಯೋಚನೆ ಮಾಡಬೇಡ. ನಿಮ್ಮಿಬ್ಬರಿಗೂ ಯಾವ ತೊಂದರೆಯೂ ಆಗದ ಇರುವ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನಂದು. ನಿಂಗೆ ನಿಮ್ಮ ಡ್ಯಾಡಿ ಮೇಲೆ ನಂಬಿಕೆ ಇದೆ ತಾನೇ? ವಿಶ್ವನಾಥ್ ಅವರು ಮಗನ ಬಳಿ ಕೇಳಿದರು. ವೇದಾಂತ್ ತುಸು ಯೋಚನೆ ಮಾಡಿ ಹೇಳಿದ. ಡ್ಯಾಡಿ, ಅದು ಅವಳ ಎಜುಕೇಷನ್ಗೆ ತೊಂದರೆ ಆಗಲ್ವಾ? ಮತ್ತೆ ನಾವು ಕಿಡ್ನಾಪ್ ಮಾಡಿಕೊಂಡು ಬಂದಿದ್ದೀವಿ ಅಂದರೆ ಅವಳ ಮನಸ್ಸಿಗೆ ಆಘಾತವಾಗುತ್ತೆ. ಅವಳು ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಅವಳನ್ನು ಬಳಸ್ಕೋತಾ ಇದ್ದೀವಿ ಅಂತ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ರೆ? ಮಾತ್ರ ಅಲ್ಲ, ಅಂಕಲ್ ಅವಳ ಬಳಿ ನಮ್ಮ ಬಗ್ಗೆ ಅದೇನು ಹೇಳಿದಾರೋ ಗೊತ್ತಿಲ್ಲ. ಇತ್ತೀಚೆಗೆ ಅವಳು ನನ್ನಿಂದ ದೂರ ಹೋಗಬೇಕು ಅಂತ ನಿರ್ಧಾರ ಮಾಡಿದಾಳಾ ಅನ್ನೋ ಥರ ಸಂಶಯ ಬರ್ತಾ ಇದೆ, ನನ್ನನ್ನು ಕಾಡ್ತಾ ಇದೆ ಎಂದವನು ಈಗ ಸನ್ನಿಧಿ ಬೇಕೆಂದೇ ಅವನ ಕಾಲ್ಗಾಗಲಿ ಮೆಸೇಜ್ಗಾಗಲಿ ಪ್ರತ್ಯುತ್ತರ ಕೊಡದಿರುವುದನ್ನು ತಂದೆಯ ಮುಂದೆ ಹೇಳಿಕೊಂಡ. ನಾನವಳನ್ನ ಮೀಟ್ ಮಾಡೋಕೆ ಟ್ರೈ ಮಾಡಿದ್ರೆ ಬೇಕು ಅಂತಾನೆ ಅವಾಯ್ಡ್ ಮಾಡ್ತಾಳೆ ಸಾನು. ನೋಡೋಣ ಡ್ಯಾಡಿ, ಸ್ವಲ್ಪ ಕಾಲಾವಕಾಶ ಬೇಕು. ನಾನು ಸಾನುನ ಮೀಟ್ ಮಾಡಿ ಮಾತಾಡಬೇಕು. ಆಮೇಲೆ ಏನು ಮಾಡೋಣ ಅಂತ ಡಿಸೈಡ್ ಮಾಡೋಣ ಹೇಳಿದ ತಂದೆಯ ಬಳಿ. ಆಯಿತು, ಅವಳ ಡಿಗ್ರಿ ಕಂಪ್ಲೀಟ್ ಆಗೋ ತನಕ ಮದುವೆ ಮಾಡಿಸೋಲ್ಲ ಅಂತ ಹೇಳಿದ್ದಾನೆ ಆ ಜಯರಾಮ್. ಅದರ ಮೊದಲೇ ನಾವು ಕಾರ್ಯಪ್ರವೃತ್ತರಾಗಬೇಕು. ಒಟ್ಟಿನಲ್ಲಿ ನನ್ನ ಮಗ ಮೆಚ್ಚಿದ ಹುಡುಗಿ ಅವನ ಹೆಂಡತಿಯಾಗಿರಬೇಕು, ಅದೇ ನನ್ನಾಸೆ. ಅದು ಎಷ್ಟೇ ಕಷ್ಟ ಬರಲಿ, ಎಷ್ಟೇ ನಷ್ಟ ಆಗಲಿ, ಆ ಕೆಲಸ ಅಂತೂ ನಾನು ಮಾಡೇ ಮಾಡ್ತೀನಿ. ಯಾರು ಅಡ್ಡ ಬಂದರೂ ನನ್ನನ್ನು ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಕುಸುಮ ಮತ್ತು ವೇದಾಂತ್ ಇಬ್ಬರು ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡುತ್ತಿದ್ದರು. ಸನ್ನಿಧಿಯ ಸಂಪರ್ಕ ಕಡಿಮೆಯಾದ ಬಳಿಕ ವೇದಾಂತ್ ತುಂಬ ನೊಂದುಕೊಂಡಿದ್ದ. ಊಟ, ತಿಂಡಿ, ತನ್ನ ಆರೋಗ್ಯದತ್ತ ಅವನ ಗಮನವೇ ಇರಲಿಲ್ಲ. ತುಂಬ ಬಡವಾಗಿದ್ದ. ಅದು ಕುಸುಮಾ ಅವರ ಗಮನಕ್ಕೂ ಬಂದಿತ್ತು. ಅವರಿಬ್ಬರ ಜಾತಕ ಅನುಕೂಲವಿದ್ದರೂ ಹೀಗಾಗಿ ಹೋಯಿತಲ್ಲ ಎಂದು ತುಂಬ ಬೇಸರಪಟ್ಟುಕೊಂಡಿದ್ದರು ಕುಸುಮಾ. ಆತುರದ ನಿರ್ಧಾರ ಬೇಡ, ಹೇಗೂ ಸಮಯವಿದೆಯಲ್ಲ ಎಂದರು ಕುಸುಮಾ.
ಬಳಿಕ ಮಗನ ಬಳಿ, ವೇದ್, ನೀನು ಒಮ್ಮೆ ಸಾನೂನ ಮೀಟ್ ಮಾಡಿ ಅವಳ ಹತ್ತಿರ ನೀನ್ಯಾಕೆ ನನ್ನ ಅವಾಯ್ಡ್ ಮಾಡ್ತೀಯಾ ಅಂತ ಕಾರಣ ಕೇಳು. ಅವಳ ಹತ್ರ ಮಾತಾಡಿ ನೋಡು. ಆಮೇಲೆ ಏನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡೋಣ ಎಂದು ಹೇಳಿದರು ಕುಸುಮ. ಆಯ್ತಮ್ಮ, ನೀನ್ ಹೇಳಿದ ಹಾಗೆ ಮಾಡ್ತೀನಿ ಉತ್ತರಿಸಿದ ವೇದಾಂತ್. ಹೇಳೋಕೆ ಕೇಳೋಕೆ ಏನೂ ಉಳಿದಿಲ್ಲ. ಆ ಹುಡುಗಿಯನ್ನ ನೋಡಿದ್ರೆ ಗೊತ್ತಾಗಲ್ವಾ ಅವಳು ನಮ್ಮ ವೇದ್ನ ಎಷ್ಟು ಪ್ರೀತಿಸ್ತಾಳೆ ಅಂತ. ಆ ಪ್ರಾಯನೇ ಹಾಗೆ ಸುಮಾ. ಅವಳೀಗ ಹದಿಹರೆಯದ ವಯಸ್ಸಿನ ಹುಡುಗಿ. ಈ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಅಂತ ಉಂಟಾಗೋದು ಸಹಜ. ತಂದೆ ತಾಯಿಯ ಮಾತಿಗಿಂತ ತನ್ನ ಗೆಳೆಯ, ಪ್ರೇಮಿಯ ಮಾತನ್ನ ಹೆಚ್ಚು ನಂಬ್ತಾರೆ, ಹೆಚ್ಚು ಇಷ್ಟಪಡ್ತಾರೆ. ಅವರೊಂದಿಗೆ ಇರೋಕೆ ಬಯಸ್ತಾರೆ. ಆವತ್ತಿಂದಾನೂ ಅವಳ ತಂದೆ ವೇದಾಂತ್ನಿಂದ ದೂರವಿರು ಅಂತ ಹೇಳಿದ್ರೂ ಅವಳೆಲ್ಲಿ ಬಿಟ್ಟಿದ್ದಾಳೆ. ಅವಳಪ್ಪನಿಗೆ ಗೊತ್ತಾಗದ ಹಾಗೆ ನಮ್ಮ ಬೇಟಾಗೆ ಕಾಲ್ ಮಾಡ್ತಾ ಇದ್ಲು. ಅವನ ಜೊತೆ ಅವನು ಕರೆದಲ್ಲೆಲ್ಲ ತಿರುಗಾಡ್ತಾ ಇದ್ಲು. ಆಮೇಲೆ ಅವಳು ಯಾರನ್ನು ಹೆಚ್ಚು ಇಷ್ಟಪಡುವುದು ಅಂತ ಬಾಯ್ಬಿಟ್ಟು ಹೇಳುವ ಅವಶ್ಯಕತೆಯೇನೂ ಇಲ್ಲ. ಮಾತ್ರವಲ್ಲ, ನಮ್ಮ ವೇದಾಂತ್ನಂತಹ ಹುಡುಗ ನನ್ನ ಪಡೆಯೋಕೆ ತುಂಬಾ ಅದೃಷ್ಟ ಮಾಡಿರ್ಬೇಕು. ಇಬ್ಬರು ಒಬ್ಬರನ್ನೊಬ್ಬರು ತುಂಬಾ ಇಷ್ಟಪಡ್ತಾ ಇದ್ದಾರೆ ಅಂತ ಗೊತ್ತಾದ್ಮೇಲೆ ಹಿರಿಯರು ಅದನ್ನ ಒಪ್ಕೊಂಡು ಮದುವೆ ಮಾಡಿಸೋದು ಬಿಟ್ಟು ಕುಂಟು ನೆಪ ಹೇಳೋದು ಸರಿಯಲ್ಲ. ಜೈರಾಮ್ಗೆ ಅವನ ಸ್ವಾಭಿಮಾನ ಪ್ರತಿಷ್ಠೆನೇ ಅವನ ಮಗಳ ಜೀವನಕ್ಕಿಂತ ಹೆಚ್ಚು ಅನಿಸುತ್ತೆ. ಅವನು ಅವನ ಇಷ್ಟದ ಪ್ರಕಾರನೇ ಮಾಡುತ್ತಿರಲಿ. ನಾವು ನಮ್ಮ ಕೆಲಸ ಮುಂದುವರಿಸೋಣ. ಅವನು ಹಣಬಲದಲ್ಲಾಗಲಿ ಜನಬಲದಲ್ಲಾಗಲಿ ನಮಗೆ ಸರಿ ಸಮನಾಗೋಕೆ ಸಾಧ್ಯನೇ ಇಲ್ಲ. ಆದ್ರೂ ಅಹಂಕಾರ ಮಾತ್ರ ಅವನಿಗೆ ಕಡಿಮೆ ಇಲ್ಲ. ವಿಶ್ವನಾಥ್ ಅವರು ಮಗನ ಬಳಿ ಹೇಳಿದರು. ಸನ್ನಿಧಿ ಏನೋ ವೇದಾಂತ್ನನ್ನು ಮೀಟ್ ಮಾಡಬಾರದು ಎಂದು ದೃಢ ನಿಶ್ಚಯಕ್ಕೆ ಬಂದಿದ್ದಳು. ಆದರೆ ಅವನು ಎಂತಹ ಹಠಮಾರಿ ಎಂದು ಎಲ್ಲರಿಗೂ ಗೊತ್ತಿದೆಯಲ್ಲ. ವೇದಾಂತ್ ಇಂದಿನವರೆಗೂ ಕಾಲೇಜ್ ಬಳಿ ಬಂದು ಗಲಾಟೆ ಮಾಡಿ ಅವಳಿಗೆ ತೊಂದರೆ ಕೊಟ್ಟಿರಲಿಲ್ಲ. ಆ ಧೈರ್ಯದಿಂದಲೇ ಸನ್ನಿಧಿ ದಿನಾ ಕಾಲೇಜಿಗೆ ಹೋಗಿ ಬಂದು ಮಾಡುತ್ತಿದ್ದಳು. ಮತ್ತೆ ಕೆಲವು ದಿನಗಳು ಕಳೆದಿದ್ದವು. ವೇದಾಂತ್ನಿಂದ ದೂರವಿರುವ ನೋವು ಬಿಟ್ಟರೆ ಬೇರೇನೂ ತೊಂದರೆ ಇರಲಿಲ್ಲ ಸನ್ನಿಧಿಗೆ. ಜಯರಾಮ್ ಅವರು ಎಲ್ಲರ ಮುಂದೆ ತಮ್ಮ ಮಗಳಿಗೆ ಡಿಗ್ರಿ ವಿದ್ಯಾಭ್ಯಾಸವಾದ ಬಳಿಕ ಮದುವೆ ಮಾಡಿಸುವುದಾಗಿ ಹೇಳಿದರು. ವಿಶ್ವನಾಥ್ ಅವರಿಗೆ ಚಾಲೆಂಜ್ ಹಾಕಿದ್ದಾರಲ್ಲ, ಆ ಕಾರಣಕ್ಕಾಗಿ ಅವರು ಆದಷ್ಟು ಬೇಗ ತಮ್ಮ ಮಗಳಿಗೆ ಮದುವೆ ಮಾಡಿಸ ಹೊರಟಿದ್ದರು. ಅವಳ ಡಿಗ್ರಿ ಎಕ್ಸಾಮ್ನ ಮೊದಲೇ ವರಾನ್ವೇಷಣೆ ಮಾಡಿ ಮದುವೆ ನಿಶ್ಚಯ ಮಾಡಿಬಿಟ್ಟರೆ ತಾನು ಚಾಲೆಂಜ್ ಗೆಲ್ಲಬಹುದು ಎಂಬ ಉದ್ದೇಶದಿಂದ ತಮ್ಮ ಗೆಳೆಯನಿಗೆ ಆದಷ್ಟು ಬೇಗ ಯಾವುದಾದರೂ ಒಳ್ಳೆಯ ವರ ಇದ್ದರೆ ಹೇಳಬೇಕೆಂದು ತಿಳಿಸಿದ್ದರು. ಅವರ ಗೆಳೆಯ ಪ್ರಕಾಶ್ ಮನೆಯ ಗೃಹಪ್ರವೇಶವಿತ್ತು. ಹೇಗೂ ಮುಂದಿನ್ವಾರ ನಮ್ಮ ಮನೆಯ ಗೃಹಪ್ರವೇಶ ಇದೆಯಲ್ಲ, ನನ್ನ ಪತ್ನಿಯ ಕಡೆ ದೂರದ ಸಂಬಂಧಿ ಒಬ್ಬರು ಯಾರಾದ್ರೂ ಒಳ್ಳೆಯ ವಧು ಇದ್ರೆ ಹೇಳ್ಬೇಕು ಅಂತ ಹೇಳಿದ್ದಾರೆ. ನೀನು ನಿನ್ನ ಮಗಳನ್ನ ಕರ್ಕೊಂಡ್ ಬಾ. ಒಪ್ಪಿಗೆ ಇದ್ರೆ ಮುಂದಿನ ಮಾತುಕತೆ ಮುಂದುವರಿಸೋಣ. ಒಂದು ವೇಳೆ ಒಪ್ಪಿಗೆ ಆಗಿಲ್ಲ ಅಂತ ಇಟ್ಕೋ, ಅದರಿಂದ ಲಾಸ್ ಏನೂ ಇಲ್ವಲ್ಲ, ಬೇರೆ ಕಡೆ ಹುಡುಕೋಣ. ಹುಡುಗ ಅಮೆರಿಕದಲ್ಲಿ ಕೆಲಸದಲ್ಲಿದ್ದಾನಂತೆ. ಆದ್ದರಿಂದ ಹುಡುಗ ಬರಲ್ಲ. ಅಪ್ಪ ಅಮ್ಮ ತೋರಿಸಿದ ಹುಡುಗಿಯ ಕತ್ತಿಗೆ ತಾಳಿ ಕಟ್ಟಿಬಿಡ್ತೇನೆಂದು ಹೇಳಿದಾನಂತೆ.
ಈಗಿನ ಕಾಲದಲ್ಲಿ ಅಂತಹ ಹುಡುಗರು ಸಿಗೋದು ತುಂಬಾ ಅಪರೂಪ. ಹುಡುಗ ಡಬಲ್ ಗ್ರಾಜುಯೇಟ್. ನೋಡೋಕೂ ಚೆನ್ನಾಗಿದ್ದಾನೆ. ನನ್ಹತ್ರ ಅವನ ಫೋಟೋ ಇದೆ. ನಿನ್ನ ಫೋನ್ಗೆ ಸೆಂಡ್ ಮಾಡ್ತೀನಿ. ಅವನ ತಂದೆ ತಾಯಿ ಹುಡುಗಿ ನೋಡಿ ಒಪ್ಪಿಗೆ ಅಂತ ತಿಳಿಸಿದ್ರೆ ಡೈರೆಕ್ಟ್ ಮದುವೆಗೆ ಹುಡುಗ ಬರ್ತಾನಂತೆ. ಅವರಿಗೆ ಜಾತಕದ ಮೇಲೆ ನಂಬಿಕೆ ಇಲ್ವಂತೆ. ನಮ್ಮ ಮನಸ್ಸೇ ಜಾತಕ ಅಂತ ಹೇಳ್ತಾರೆ ಪತಿ ಪತ್ನಿ ಇಬ್ಬರು. ಇನ್ನು ಮದುವೆ ಕೂಡ ತುಂಬಾ ಸಿಂಪಲ್ ಆಗಿ ಮಾಡಿಕೊಟ್ರೆ ಸಾಕು ಅಂತ ಹೇಳ್ತಾ ಇದ್ರು. ತುಂಬಾ ಒಳ್ಳೆಯ ಜನ. ನೋಡೋಣ. ನಿನ್ನ ಮಗಳಿಗೆ ಅದೃಷ್ಟ ಇದ್ದರೆ ಆ ಮನೆ ಸೇರ್ತಾಳೆ. ಅಲ್ಲಿ ಸುಖವಾಗಿರ್ತಾಳೆ. ಎಂದು ಪ್ರಕಾಶ್ ಅವರು ಹೇಳಿದಾಗ ಗೆಳೆಯನ ಮಾತು ಕೇಳಿ ಜಯರಾಮ್ ಅವರಿಗೆ ಒಪ್ಪಿಗೆಯಾಗಿತ್ತು. ಅಂದೇ ಜಯರಾಮ್ ಅವರು ಮಗಳಿಗಾಗಿ ಒಂದು ಒಳ್ಳೆಯ ಸೀರೆ ಕೊಂಡು ತಂದಿದ್ದರು. ಜಯರಾಮ್ ಅವರು ಹಾಗೆ ಸೀರೆ ಕೊಂಡು ತರುತ್ತಿರಲಿಲ್ಲ. ಪತಿಯ ಕೈಯಲ್ಲಿ ಸಾರಿ ಕಂಡು ಜಯಂತಿಯವರಿಗೆ ತುಂಬಾ ಆಶ್ಚರ್ಯವಾಗಿತ್ತು. ಈಗ ನಂಗ್ಯಾಕೆ ಹೊಸ ಸಾರಿ ತರೋಕೆ ಹೋದ್ರಿ? ಅದರ ಬದಲು ಎರಡು ಬೆಡ್ ಸ್ಪ್ರೆಡ್ ತಂದಿದ್ರೆ ಆಗ್ತಿತ್ತು. ಬೆಡ್ ಸ್ಪ್ರೆಡ್ ಎಲ್ಲ ಹಳೆಯದಾಗಿ ಹರಿಯೋಕೆ ಶುರುವಾಗಿತ್ತು. ನಂಗೆ ಸಾರಿಯ ಅವಶ್ಯಕತೆ ಇರ್ಲಿಲ್ಲ ಎಂದು ಜಯಂತಿಯವರು ಹೇಳಿದಾಗ ಜಯರಾಮ್ ಅವರು, ಇದು ನಿಂಗೆ ಅಂತ ತಂದಿದ್ದಲ್ಲವೇ, ನಮ್ಮ ಸಾನುಗೆ ಅಂತ ತಗೊಂಡು ಬಂದಿರೋದು. ಅವಳು ಸಾರಿ ಉಟ್ರೆ ತುಂಬಾ ಮುದ್ದಾಗಿ ಕಾಣಿಸ್ತಾಳೆ. ಬ್ಲೌಸ್ ಪೀಸ್ ಕೂಡ ಅದರಲ್ಲೇ ಇದೆಯಂತೆ, ಹೊಲಿಯೋಕೆ ಕೊಡು. ಎಂದು ಪತಿ ಅವಸರಪಡಿಸಿದಾಗ ಜಯಂತಿಯವರು ಆಶ್ಚರ್ಯಚಕಿತರಾಗಿದ್ದರು. ಜಯ, ಮುಂದಿನ ಭಾನುವಾರ ನನ್ನ ಫ್ರೆಂಡ್ ಪ್ರಕಾಶ್ನ ಮನೆಯ ಗೃಹ ಪ್ರವೇಶ ಇದೆ. ಅದಕ್ಕೆ ನಾವೆಲ್ಲರೂ ಹೋಗೋಣ. ಆವತ್ತು ಸಾನು ಈ ಸಾರಿ ಉಟ್ಕೊಂಡು ಬರ್ಲಿ ಎಂದಾಗ ಉತ್ತರ ಕೊಟ್ಟಿರಲಿಲ್ಲ ಜಯಂತಿ. ಬದಲಾಗಿ ಮೌನವಾಗಿ ತಲೆ ಅಲುಗಿಸುವುದರ ಮೂಲಕ ತಮ್ಮ ಸಮ್ಮತಿ ಸೂಚಿಸಿದರು. ಸನ್ನಿಧಿಗೆ ತಂದೆ ತಂದುಕೊಟ್ಟ ಸಾರಿ ಉಡುವ ಮನಸ್ಸೇ ಇರಲಿಲ್ಲ. ಮಾತ್ರವಲ್ಲ, ಗೃಹ ಪ್ರವೇಶಕ್ಕೆ ಹೋಗಲೂ ಮನಸ್ಸಿರಲಿಲ್ಲ. ಆದರೆ ತಂದೆಯ ಬಲವಂತಕ್ಕೆ ಆ ಸಾರಿ ಉಟ್ಟು ರೆಡಿಯಾಗಿದ್ದಳು. ಭಾನುವಾರ ಗೃಹ ಪ್ರವೇಶಕ್ಕೆ ಹೋಗಿದ್ದರು. ಜಯರಾಮ್ ಗಂಡಸರ ಮಧ್ಯೆ ಕುಳಿತರೆ ತಾಯಿ ಮಗಳು ಹೆಂಗಸರು ಕುಳಿತಿದ್ದ ಕಡೆ ಹೋಗಿ ಕುಳಿತರು. ಅಲ್ಲಿ ಜಯಂತಿಯವರಿಗೆ ಹೆಚ್ಚಿನವರ ಪರಿಚಯವೂ ಇರಲಿಲ್ಲ. ತಾಯಿ ಮಗಳು ಮಾತಾಡುತ್ತಿದ್ದ ಸಂದರ್ಭದಲ್ಲಿ ಜಯರಾಮ್ ಅವರು ತಮ್ಮೊಂದಿಗೆ ವಸಂತ ಮತ್ತು ಮಾಲಿನಿ ದಂಪತಿಗಳನ್ನು ಕರೆದುಕೊಂಡು ಬಂದು ಹೇಳಿದರು, ಇವರು ನಮ್ಮ ಪ್ರಕಾಶ್ನ ತುಂಬಾ ಆತ್ಮೀಯ ಬಂಧುಗಳು. ನಿಮಗೆ ಅವರ ಪರಿಚಯ ಮಾಡೋಣ ಅಂತ ಕರ್ಕೊಂಡು ಬಂದೆ ಎಂದು ಅವರಿಗೆ ತಮ್ಮ ಪತ್ನಿ ಮತ್ತು ಮಗಳ ಪರಿಚಯ ಮಾಡಿಸಿ ಅವರನ್ನು ಇವರಿಗೆ ಪರಿಚಯ ಮಾಡಿಸಿದರು. ಇವರಿಗೆ ಒಬ್ಬನೇ ಮಗ, ಅವನ ಹೆಸರು ರಜತ್ ಅಂತ. ಅವನು ಅಮೆರಿಕಾದಲ್ಲಿ ಕೆಲಸದಲ್ಲಿದ್ದಾನಂತೆ. Highly qualified. ಸ್ವಲ್ಪ ವರ್ಷ ಅಮೆರಿಕಾದಲ್ಲಿದ್ದು ದುಡ್ಡು ಮಾಡ್ಕೊಂಡು ಆಮೇಲೆ ಇಂಡಿಯಾಕ್ಕೆ ಬಂದು ಇಲ್ಲೇ ಸೆಟ್ಲ್ ಆಗ್ತಾನಂತೆ ಎಂದು ಹೇಳಿದರು ಜಯರಾಮ್ ಅವರು. ಪತ್ನಿಯ ಬಳಿಯಾಗಲಿ ಮಗಳ ಬಳಿಯಾಗಲಿ ನಮ್ಮ ಮಗಳನ್ನ ಮದುವೆಯ ಉದ್ದೇಶದಿಂದ ಅವರಿಗೆ ಪರಿಚಯ ಮಾಡಿಸಿದ್ದು ಎಂಬ ಸಂಶಯವೂ ಬಾರದಂತೆ ಎಚ್ಚರ ವಹಿಸಿದ್ದರು. ಪಾಪ ತಾಯಿ ಮಗಳಿಗೆ ಏನೂ ಅರ್ಥವಾಗಿರಲಿಲ್ಲ. ಅವರು ಹಾರ್ದಿಕವಾಗಿ ನಗುನಗುತ್ತಾ ಮಾತಾಡಿಸಿದರು. ಬಳಿಕ ಜಯರಾಮ್ ಅವರು ಆ ದಂಪತಿಗಳೊಂದಿಗೆ ಮೊದಲು ತಾವು ಕುಳಿತಲ್ಲಿಗೆ ಹೋದರು. ವಸಂತ ಮತ್ತು ಮಾಲಿನಿ ದಂಪತಿಗಳಿಗೆ ಮಗುವಿನಂತಹ ಮುಗ್ಧ ಮುಖದ ಮುಗ್ಧ ಚೆಲುವೆ ಸನ್ನಿಧಿ ತುಂಬಾ ಹಿಡಿಸಿದ್ದಳು. ನಮಗೆ ನಿಮ್ಮ ಮಗಳು ತುಂಬಾ ಇಷ್ಟ ಆಗಿದ್ದಾಳೆ. ನಮ್ಮ ಮಗನ ಫೋಟೋ ನೋಡಿದ್ದೀರಿ ಅನ್ಸುತ್ತೆ. ಬೇಕಾದ್ರೆ ವಾಟ್ಸಪ್ ಕಾಲ್ ಮಾಡಿ ಮಾತಾಡಬಹುದು. ಅವನ ನಂಬರ್ ನಿಮಗೆ ಕೊಡ್ತೀನಿ. ಮುಂದಿನ ತಿಂಗಳು ನಮ್ಮ ಮಗ ಬರುವವನಿದ್ದಾನೆ. ಆಗ್ಲೇ ಡೈರೆಕ್ಟ್ ಮದುವೆನೇ ಮಾಡಿಸಿಬಿಡೋಣ. ನಮ್ಮ ಮಗನಿಗೆ ಜಾಸ್ತಿ ದಿನ ರಜಾ ಇರಲ್ಲ.
ಮದುವೆ ಆದ್ಮೇಲೆ ಒಂದು ವಾರ 15 ದಿನ ಮಾತ್ರ ಅವನು ಇಂಡಿಯಾದಲ್ಲಿರೋದು. ಆಮೇಲೆ ಅಮೆರಿಕಾಕ್ಕೆ ಹೊರಟು ಹೋಗ್ತಾನೆ. ಹಾಗಂತ ನೀವೇನೂ ಗಾಬರಿಯಾಗುವ ಅವಶ್ಯಕತೆ ಇಲ್ಲ. ನಮಗೆ ಯಾವುದಾದರೂ ದೇವಸ್ಥಾನದಲ್ಲೋ ಮಂದಿರದಲ್ಲೋ ಸರಳವಾಗಿ ಮದುವೆ ಮಾಡಿಕೊಟ್ರೆ ಸಾಕು. ಆಡಂಬರದ ಮದುವೆ ಅಂದ್ರೆ ಸುಮ್ನೆ ದುಡ್ಡು ದಂಡ ಎಂದು ವಸಂತ ದಂಪತಿಗಳು ಹೇಳಿದಾಗ ಜಯರಾಂ ಅವರು ಹಿರಿಹಿರಿ ಹಿಗ್ಗಿದರು. ಮನೆಗೆ ಬಂದ ಬಳಿಕವೂ ಜಯರಾಂ ಅವರು ತಮ್ಮ ಪತ್ನಿ, ಮಗ, ಮಗಳಿಗೆ ಈ ವಿಷಯ ಯಾವುದನ್ನೂ ತಿಳಿಸಲಿಲ್ಲ. ಮುಂದಿನ ವಾರವೇ ವಸಂತ ಮಾಲಿನಿ ದಂಪತಿಯವರನ್ನು ತಮ್ಮ ಮನೆಗೆ ಆಹ್ವಾನಿಸಿದ್ದರು. ಜಯರಾಂ ಅಂದೇ ಸರಳವಾಗಿ ಮನೆಯಲ್ಲಿಯೇ ನಿಶ್ಚಿತಾರ್ಥದ ಶಾಸ್ತ್ರ ಮುಗಿಸುವುದು ಎಂದು ತೀರ್ಮಾನ ಮಾಡಿದ್ದರು. ಪಾಪ ಸನ್ನಿಧಿ ತಾನು ಹರಕೆಯ ಕುರಿಯಾಗುತ್ತೇನೆಂದು ಗೊತ್ತೇ ಇರಲಿಲ್ಲ. ಪಾಪದ ಹುಡುಗಿ ಆರಾಮವಾಗಿ ತನ್ನ ವಿದ್ಯಾಭ್ಯಾಸದತ್ತ ಗಮನ ಹರಿಸುತ್ತಾ ಇರಬೇಕಾದರೆ ಅವಳಿಗೆ ಗೊತ್ತಿಲ್ಲದಂತೆಯೇ ಅವಳ ಮದುವೆಗೆ ಮುಹೂರ್ತ ರೆಡಿಯಾಗುತ್ತಿತ್ತು.
ಅಂದು ಬೆಳಗ್ಗೆ ಸನ್ನಿಧಿ ಕಾಲೇಜ್ಗೆಂದು ಬಸ್ನಲ್ಲಿ ಬಂದಿಳಿದಾಗ ಅವಳಿಗಾಗಿ ಕಾಯುತ್ತಾ ನಿಂತಿದ್ದ ವೇದಾಂತ್. ಅವಳಿಗಿಂದು ಅವನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇರಲಿಲ್ಲ. ಹಾಗೆ ಸಿಕ್ಕಿ ಹಾಕಿಕೊಂಡು ಬಿಟ್ಟಿದ್ದಳು. ದೂರದಿಂದಲೇ ಅವನು ಕೈ ಬೀಸಿದಾಗ ಸನ್ನಿಧಿಯ ಕಣ್ಣುಗಳು ಅಪೂರ್ವವಾದ ನಿಧಿ ಕಂಡಂತೆ ಅರಳಿದವು. ಅವನತ್ತ ಕೈ ಬೀಸಿದಳು. ಅವನು ಮುಗುಳ್ನಗುತ್ತಾ ಅವಳನ್ನು ತನ್ನ ಬಳಿಗೆ ಕರೆದ. ಈಗ ಸನ್ನಿಧಿಗೆ ತಂದೆಯ ಹಿತವಚನ ನೆನಪಾಗಲಿಲ್ಲ. ಅವನ ಮೇಲಿನ ಆಕರ್ಷಣೆ ಅದಕ್ಕಿಂತ ಹೆಚ್ಚಾಗಿತ್ತಲ್ಲ.
ಅವಳಿಗೆ ಅರಿವಿಲ್ಲದಂತೆಯೇ ನಿಧಾನವಾಗಿ ಅವನತ್ತ ನಡೆದು ಬಂದಿದ್ದಳು ಸನ್ನಿಧಿ. ಹಾಯ್ ವೇದಾಂತ್, ಏನಿಲ್ಲಿ? ಯಾರಿಗೋ ವೇಟ್ ಮಾಡ್ತಾ ಇದ್ದ ಹಾಗಿತ್ತು ಎಂದು ಅವನನ್ನು ಪ್ರಶ್ನಿಸಿದಾಗ. ಹೌದು ಸಾನು, ನಾನು ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಓಕೆ ವೇದ್, ನನಗೀಗ ಕ್ಲಾಸಿದೆ, ನಾನು ಹೋಗ್ತೀನಿ ಅವನಿಂದ ತಪ್ಪಿಸಿಕೊಳ್ಳುವ ಉದ್ದೇಶದಿಂದ ಅಲ್ಲಿಂದ ಮುಂದೆ ಹೊರಟಾಗ ವೇದಾಂತ್ ಮಿಂಚಿನ ಗತಿಯಲ್ಲಿ ಅವಳ ಬಲಗೈಯನ್ನು ಗಟ್ಟಿಯಾಗಿ ಹಿಡಿದು ಸನ್ನಿಧಿಯನ್ನು ತನ್ನತ್ತ ಎಳೆದುಕೊಂಡ. ಅವನು ಎಷ್ಟು ಗಟ್ಟಿಯಾಗಿ ಎಳೆದಿದ್ದನೆಂದರೆ ಅವನು ಎಳೆದ ರಭಸಕ್ಕೆ ಅವಳು ಅವನ ಮೈಮೇಲೆ ಬಿದ್ದುಬಿಟ್ಟಳು. ಇಷ್ಟು ದಿನಗಳ ಬಳಿಕ ಅವನ ಸ್ಪರ್ಶ ಅವಳಲ್ಲಿ ಭಾವನೆಗಳ ತರಂಗಗಳನ್ನೇ ಎಬ್ಬಿಸಿದ್ದವು. ಮೃದುವಾದ ಸ್ಪರ್ಶ, ಹಿತವಾದ ಅನುಭವ. ಮೈಯಲ್ಲಿ ವಿದ್ಯುತ್ ಪ್ರವಹಿಸುವಂತಾಯಿತು. ಅವಳ ಮೃದುವಾದ ಹೂವಿನಂಥ ದೇಹದ ಸ್ಪರ್ಶ ವೇದಾಂತ್ನ ಮೈ ನವಿರೆದ್ದಿತ್ತು. ಅದು ರಸ್ತೆ ಬದಿ ಅಲ್ಲದಿದ್ದರೆ ಅವನು ಏನು ಮಾಡುತ್ತಿದ್ದನೋ? ಒಂದು ನಿಮಿಷ ಹಾಗೇ ಅವನೆದೆಗೆ ಒರಗಿಕೊಂಡಳು ಸನ್ನಿಧಿ. ಬಳಿಕ ಎಚ್ಚೆತ್ತುಕೊಂಡು ವೇದಾಂತ್, ನಂಗೀಗ ಕ್ಲಾಸಿದೆ. ನಾನೀಗ ಕ್ಲಾಸ್ಗೆ ಹೋಗ್ಲೇಬೇಕು. ಪ್ಲೀಸ್ ನನ್ನ ಬಿಟ್ಟುಬಿಡು ಎಂದು ಅವನಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಾಗ. ಸಾನು, ಮೊದ್ಲು ನೀನು ನನ್ನತ್ರ ಕಾರಣ ಹೇಳ್ಬೇಕು. ಯಾಕೆ ಅಂತ ನಾನು ಹೇಳಲ್ಲ. ನಿಂಗೆ ಗೊತ್ತು. ಅದುವರೆಗೂ ಯಾರೇ ಬರ್ಲಿ, ಏನೇ ಮಾಡ್ಲಿ ನಾನು ನಿನ್ನ ಬಿಡಲ್ಲ ಎಂದು ಹೇಳಿದ. ಪ್ಲೀಸ್ ವೇದಾಂತ್, ನೀನು ನನ್ನ ಬಿಟ್ಟಿಲ್ಲ ಅಂದ್ರೆ ನಾನು ಇಲ್ಲೊಬ್ಬ ನನ್ನ ಪ್ರಾಣ ಹಿಂಡ್ತಾ ಇದ್ದಾನೆ ಅಂತ ಕಿರುಚ್ತೀನಿ. ಆಗ ರಸ್ತೆಯಲ್ಲಿ ನಿನ್ನ ಮರ್ಯಾದೆ ಹೋಗುತ್ತೆ ಎಂದರೂ ಅವನು ಬಿಡಲಿಲ್ಲ.
ಆಯ್ತು, ಮೊದಲು ನೀನು ಆ ಕೆಲಸಾನೇ ಮಾಡು. ಸನ್ನಿಧಿ ತನ್ನ ಮರ್ಯಾದೆ ಬೇರೆ ವೇದಾಂತ್ನ ಮರ್ಯಾದೆ ಬೇರೆ ಎಂದು ಅಂದುಕೊಂಡಿರಲಿಲ್ಲ. ಅವಳು ಅವನ ಮರ್ಯಾದೆ ತೆಗೆಯುವ ಕೆಲಸ ಮಾಡುತ್ತಾಳಾ? ಇಲ್ಲ, ಖಂಡಿತ ಇಲ್ಲ. ವೇದ್, ನೀನು ಒಗಟು ಒಗಟಾಗಿ ಕೇಳಿದ್ರೆ ನಂಗೆ ಗೊತ್ತಾಗಲ್ಲ. ನೇರವಾಗಿ ಪ್ರಶ್ನೆ ಮಾಡು, ಉತ್ತರ ಹೇಳ್ತೀನಿ ಎಂದಳು. ನಾನು ಮಾಡಿರುವ ಯಾವ ತಪ್ಪಿಗೆ ಹೀಗೆ ಶಿಕ್ಷೆ ಕೊಡ್ತೀಯಾ ಸಾನು? ನಾನು ಮಾಡಿರೋ ತಪ್ಪಾದರೂ ಏನು, ಅದನ್ನು ಮೊದಲು ಹೇಳು. ಇಲ್ಲ ವೇದ್, ನೀನು ಯಾವ ತಪ್ಪು ಮಾಡಿಲ್ಲ, ಮಾಡುವ ಸಾಧ್ಯತೆಯೂ ಇಲ್ಲ. ಇಷ್ಟು ದಿವಸಗಳ ನಮ್ಮ ಒಡನಾಟದಿಂದ ನಾನೇನು ಅಂತ ನಿಂಗೆ ಅರ್ಥ ಆಗಿಲ್ವಾ? ಅಪ್ಪ ನಿನ್ನಿಂದ ದೂರ ಇರಬೇಕು ಅಂತ ನನ್ನತ್ರ ಮಾತು ತಗೊಂಡಿರೋದಕ್ಕೆ ನಾನು ದೂರ ಇರೋದು. ನಿನ್ನ ಮನಸ್ಸಿಗೆ ನೋವು ಕೊಡೋಕೆ ನಂಗೂ ಹಿಂಸೆ ಅನಿಸುತ್ತೆ.
ವೀಕ್ಷಕರೇ, ನನಗೆ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಕೆಟ್ಟೋಗಿದೆ. ವಾಯ್ಸ್ ಕೇಳೋಕೆ ಆಗದೆ ಇರೋರು ಮ್ಯೂಟ್ ಮಾಡಿಕೊಂಡು ಕಥೆಯನ್ನು ಓದಿ. Sorry for the inconvenience. Thank you for watching.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನ್ನನ್ನು ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.